ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನಾಚರಣೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನವನ್ನು ಆಚರಣೆ ನಿಮಿತ್ತವಾಗಿ ಭಾರತ ದೇಶ ಪೋಲಿಯೋ ಮುಕ್ತ ರಾಷ್ಟ್ರವಾದಂತೆ 2026ರ ಮಾರ್ಚ್ ತಿಂಗಳೊಳಗೆ ಕ್ಷಯ ಮುಕ್ತ ರಾಷ್ಟ್ರವಾಗಬೇಕು. ಧಾರವಾಡ ಜಿಲ್ಲೆಯನ್ನು ದೇಶದಲ್ಲಿ ಮೊದಲ ಕ್ಷಯ ಜಿಲ್ಲೆ ಮುಕ್ತ ಜಿಲ್ಲೆಯನ್ನಾಗಿ ಪ್ರತಿಯೊಬ್ಬರು ಮಾಡಬೇಕು ಅಂತ ಕ್ಷೇತ್ರ ಗ್ರಾಹಕರ ವ್ಯವಹಾರಗಳು ಮತ್ತು ಆರೋಗ್ಯ ಮತ್ತು ಸಾರ್ವಜನಿಕ ವಿತರಣೆ ಮತ್ತು ಹೊಸ ಹಾಗೂ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು. ಕಲಘಟಗಿ ತಾಲೂಕು ಆಸ್ಪತ್ರೆ ಆವರಣದಲ್ಲಿ ಆರೋಗ್ಯವಂತ ಮಹಿಳೆ ಸಶಕ್ತ ಪರಿವಾರ ಅಭಿಯಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ವರದಿ ಪ್ರಕಾಶ್ ದೂಪದ್, ಧಾರವಾಡ.
ಇಡೀ ದೇಶದಲ್ಲೇ ಮೊದಲನೇದು ಟಿಬಿ ಮುಕ್ತ ಜಿಲ್ಲೆ ಅಂತ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡಿ, ಎಲ್ಲರದ್ದು ತಗೊಳ್ಳಿ, ಎಲ್ಲ ರಾಜಕೀಯ ಪಕ್ಷಗಳು, ಸರ್ಕಾರ, MLA, ಯಾವ ಪಾರ್ಟಿ MLA ಇರಲಿ, ಎಲ್ಲರದ್ದು ಸಹಾಯ ತೆಗೆದುಕೊಂಡು ಅತ್ಯಂತ ಒಂದು ಒಳ್ಳೆಯ ವಾತಾವರಣದಾಗ ಅವರವರ ಕ್ಷೇತ್ರದೊಳಗ ಟಿಬಿ ಮುಕ್ತ, ಕ್ಷಯ ಮುಕ್ತ ಭಾರತವನ್ನು ನಮಗೆ ಮಾಡ್ಬೇಕಂತ ಇವತ್ತು ಜಾಗತಿಕ ಮಟ್ಟದಲ್ಲಿ ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಿ ಬಂದಾರ. ನಮ್ಮ ಜಿಲ್ಲೆಯನ್ನ ದೇಶದಲ್ಲೇ ಮೊದಲನೆಯ ಟಿಬಿ ಮುಕ್ತ ಜಿಲ್ಲೆಯನ್ನ ಮಾಡುವಂತ ಸಂಕಲ್ಪವನ್ನು ನಾವು ಮಾಡೋಣ. ಅದಕ್ಕಾಗಿ ನಿಕ್ಷಯ ಮಿತ್ರರು ಅಂದ್ರ ಇದಕ್ಕೆ ಯಾರು ಟಿಬಿ ಇರ್ತದ ಅವ್ರಿಗೆ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅವ್ರಿಗೆ ಡಾಕ್ಟರ್? ಕ್ಷಯ ಅಂತ ಹೇಳ್ತಾರೆ, ಕ್ಷಯ ರೋಗ ಅಂತ ಹೇಳಿ. ಯಾರಿಗೆ ಕ್ಷಯ ಇಲ್ಲ ಆದ್ರೆ ಮತ್ತೊಬ್ಬರ ಕ್ಷಯಯನ್ನ ನಿವಾರಣೆ ಮಾಡ್ತಾರ ಅವರು ನಿಕ್ಷಯ ಮಿತ್ರರು. ಅವರು ಗಟ್ಟಿದ್ದವರು, ಅವರು ಟಿಬಿಯನ್ನ ಸುಧಾರಣೆ ಮಾಡಲಿಕ್ಕೆ ಅವರಿಗೆ ಟ್ಯಾಬ್ಲೆಟ್ ಕೊಡುದು, ಅವರಿಗೆ ಏನೇನು ಆಹಾರ ಬೇಕು ನಾವು ಒದಗಿಸ್ತೀವಿ. ನೀವು ಅವ್ರಿಗೆ ಕೊಟ್ಟು ಅವರು ಸರಿಯಾಗಿ ಊಟ ಮಾಡೋದು, ಅವ್ರು ಚೋಟ ಗಿಟ್ಟ ಸೇರ್ತಿದ್ರೆ ಅದನ್ನು ಬಿಡಿಸೋದು, ಅವ್ರನ್ನ ಬಿಡಿಸ್ಬೇಕು ನೀವು ಹೋಗಿ ಮತ್ತೆ ಅವ್ರ ಜೋಡಿ ನೀವು ಸೇರ್ಕೊಂಡು ಕುಂದಿರಬಾರ್ದು, ಮತ್ತೆ ಉಲ್ಟಾ ಆಗಬಾರ್ದು. ಹಂಗಾಗಿ ಅದನ್ನ ನಾವು ಮಾಡ್ಬೇಕು. ಯಾಕೆ ಉಲ್ಟಾ ಆಗದ ಅಂತ ಹೇಳಿದಂತಂದ್ರ, ಒಂದು ಸರ್ತೆ ಒಂದು ಎಮ್ಮೆ ಸಗಣಿ ಹಾಕ್ತಿರ್ಲಿಲ್ಲ ಅಂತ ಕ್ವಾಣ, ಅದನ್ನ ಡಾಕ್ಟರ್ ಕಡೆ ಕರ್ಕೊಂಡು ಹೋದಂತ, ಡಾಕ್ಟರ್ ಹೇಳಿದಂತ ಈ ಎರಡು ಗುಳಿಗೆ ಹಾಕೋದಕ್ಕೆ ಟ್ಯಾಬ್ಲೆಟ್ ತಾನ ಬರೋಬ್ಬರಿ ಹಾಕತ್ತಂತ ಹೇಳಿ. ಹೆಂಗ ಹಾಕ್ಬೇಕ್ರಿ ಅಂತಂದಂತ. ಒಂದು ಕೊಳವೆ ಐತಿಲ್ಲ ಮನ್ಯಾಗ ಅಂದಂತ. ಏ, ಐತ್ರಿ ಅನ್ನ. ಆ ಕೊಳವೆ ಒಳಗ ಆ ಗುಳಿಗೆ ಇಡ, ಉಫ್ ಅಂತ ಊದ್ಬಿಡ, ಅದ್ರ ಬಾಯಾಗ ಹೋಗ್ತೈತಿ ಅಂತ. ಆಮೇಲೆ ಹೊಯ್ಕೋತ ಡಾಕ್ಟರ್ ಕಡೆ ಬಂದಂತ, ಅದು ಮನುಷ್ಯರ ತಗೊಂಡ್ರೆ ಏನಾಕೈತ್ರಿ ಗುಳಿಗೆ ಅಂದಂತ. ಯಾಕ್ರಿ ಅಂದಂತ. ಅಂದ್ರೆ ನನ್ನ ಹೊಟ್ಟೆಗ, ನಿನ್ನ ಹೊಟ್ಟೆಗ ಯಾಕೆ ನನಗಿಂತ ಮೊದಲು ಅದ ಊದಿ ಬಿಡ್ತೀರಿ ಅಂತ ಹೇಳಿದಂತ.
इस कार्यक्रम का हिस्सा बने रहे सभी केंद्रीय मंत्री, राज्यों के गवर्नर, राज्यों के मुख्यमंत्रीगण, मंच पर उपस्थित अन्य सभी महानुभाव और देश के मेरे प्यारे भाई और बहनों, मैं ज्ञान की देवी माला की मां वाग्देवी के चरणों में नमन करता हूं। आज विश्वकर्मा को नमन करता हूं। अपने कौशल से राष्ट्र निर्माण में लगे करोड़ों भाइयों और बहनों को भी मैं आज विश्वकर्मा जयंती के उपलक्ष्य में भी आदरपूर्वक प्रणाम करता हूं। धार की ये धरती से पराक्रम की धरती रही है, प्रेरणा की धरती रही। आपके टेक्नीशियन होंगे, वे अगर उनको कोई मदद कर सकते हैं।